ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಿಗ್ BREAKING NEWS ಒಂದು ಬಂತು. ಇದರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆ ನ್ಯೂಸ್ ಏನು, ಅದು ಪಾಸಿಟಿವಾ ನೆಗೆಟಿವಾ, ಯಾವ ಷೇರುಗಳಿಗೆ ಸಂಬಂಧಪಟ್ಟಂತ ನ್ಯೂಸ್, ಹಾಗೆ ನ್ಯೂಸ್ ಬಂದಿರೋದು ಎಲ್ಲಿಂದ, ಈ ಎಲ್ಲ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಈ ನ್ಯೂಸ್ ಕೊಟ್ಟದ್ದು ಯಾರು, ಎಲ್ಲಿಂದ ಬಂತು ಅಂತ ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರೆ, ಈ ನ್ಯೂಸ್ ಬಂದದ್ದು ಗವರ್ನಮೆಂಟ್ ಆಫ್ ಇಂಡಿಯಾದಿಂದ, ಅಂದ್ರೆ ನಮ್ಮ ಭಾರತ ಸರ್ಕಾರದಿಂದ ಬಂದಂತ ನ್ಯೂಸ್ ಆಗಿದೆ. ಯಾವುದು ಆ ನ್ಯೂಸ್ ಅಂತ ನೋಡೋದಾದ್ರೆ, ನಿಮಗೆ ಗೊತ್ತಿದೆ, ಸರ್ಕಾರಿ ಕಂಪನಿಗಳಿಗೆ ಸರ್ಕಾರ ಒಂದು ಸ್ಟೇಟಸ್ ಅನ್ನ ಕೊಡುತ್ತೆ. ಮಹಾರತ್ನ, ನವರತ್ನ, ಮಿನಿ ರತ್ನ ಅಂತ. ಒಂದೊಂದು ಸ್ಟೇಟಸ್ಗೂ ಕೂಡ ಕೆಲವೊಂದು ಅಧಿಕಾರಗಳು ಇರುತ್ತೆ ಆ ಕಂಪನಿಗೆ, ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ. ಇವತ್ತು ಇದೇ ರೀತಿ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಅದೇನು ಅಂತಂದ್ರೆ, ಎರಡು ಕಂಪನಿಗಳನ್ನ ನವರತ್ನ ಸ್ಟೇಟಸ್ಗೆ ಅಪ್ಡೇಟ್ ಮಾಡಿದೆ. ಇಷ್ಟು ದಿನ ಮಿನಿ ರತ್ನ ಇದ್ದು ಈಗ ನವರತ್ನ ಆಗಿ ಅಪ್ಡೇಟ್ ಮಾಡಿದೆ. ಯಾವುದೇ ಕಂಪನಿ ನೆಕ್ಸ್ಟ್ ಅಪ್ಡೇಟ್ ಆಗ್ಬೇಕು ಅಂತಂದ್ರೆ ಮಿನಿ ರತ್ನದಲ್ಲಿದ್ರೆ ನವರತ್ನ ಹೋಗುತ್ತೆ, ನವರತ್ನದಲ್ಲಿದ್ರೆ ಮಹಾರತ್ನಕ್ಕೆ ಹೋಗುತ್ತೆ. ಸೊ ಈ ರೀತಿ ಇರುತ್ತೆ. ಇವಾಗ ಅಪ್ಡೇಟ್ ಮಾಡಿರೋದು ನವರತ್ನ ಸ್ಟೇಟಸ್ಗೆ. ಹಾಗಾದ್ರೆ ಯಾವ ಷೇರುಗಳು, ಇದರಿಂದ ಲಾಭ ಏನು, ಶೇರ್ ಹೋಲ್ಡರ್ಸ್ಗೆ ಏನಾದರೂ ಅಡ್ವಾಂಟೇಜಸ್ ಇದೆಯಾ, ಕಂಪನಿಗೆ ಅಡ್ವಾಂಟೇಜಸ್ ಇದೆಯಾ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಯಾವ ಕಂಪನಿಗಳು ನೋಡ್ತಾ ಹೋಗೋಣ. ನೋಡ್ಬೋದು, Centre grants Navratna status to I R C T C, I R F C. So ನಿಮಗೆ ಗೊತ್ತಿದೆ, ಎರಡೂ ಕೂಡ ರೈಲ್ವೆ ಕಂಪನೀಸ್. ಒಂದು ರೈಲು ಓಡಿಸೋ ಕಂಪನಿ ಆದ್ರೆ ಇನ್ನೊಂದು ರೈಲ್ ನೆಟ್ವರ್ಕ್ಗೆ ಅಥವಾ ರೈಲ್ ಇನ್ಫ್ರಾಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕಂಪನಿ. ಈ ಎರಡು ಕಂಪನಿಗಳಿಗೆ ನವರತ್ನ ಸ್ಟೇಟಸ್ ಅನ್ನ ಸರ್ಕಾರ ಇವತ್ತು ಕೊಟ್ಟು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, I R C T C will be the twenty fifth Navratna among the central public sector enterprises. I R C T C is Ministry of Railways C P S E with annual turnover of rupees four thousand two hundred and seventy crore. Net worth ನೋಡಬಹುದು, ಮೂರ್ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಇದೆ according to F Y twenty three twenty four. ಹಾಗೆ I R F C ಬಂದು ಟ್ವೆಂಟಿ ಸಿಕ್ಸ್ತ್ ನವರತ್ನ ಆಗಿರುತ್ತೆ. ಈ ಅನೌನ್ಸ್ಮೆಂಟ್ ಅನ್ನ ಸ್ವತಃ ಸರ್ಕಾರ ಇವತ್ತು ಅನೌನ್ಸ್ ಮಾಡಿದೆ. ಹಾಗಾದ್ರೆ ಈ ನವರತ್ನ ಸ್ಟೇಟಸ್ ಕೊಡೋದ್ರಿಂದ ಕಂಪನಿಗಳಿಗೆ ಏನು ಲಾಭ, ಈ ವಿಚಾರವನ್ನ ನಾವು ನೋಡೋಣ. ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು benefits of Navratna P S U ಅಂತ ಸರ್ಚ್ ಮಾಡಿದ್ದೀನಿ ಅಷ್ಟೇ, ಏನ್ ಹೆಚ್ಚಿಗೆ ಕೊಡಕ್ ಹೋಗಿಲ್ಲ. ಇಲ್ಲಿ ಎ I ಮೂಲಕ ಬಂದಿದೆ ನೋಡಬಹುದು, key benefits of Navratna status. So financial freedom ಇರುತ್ತೆ ಕಂಪನೀಸ್ಗೆ. ಎಲ್ಲಿವರೆಗೂ ಅಂತ ನೋಡಬಹುದು, can invest up to one thousand crore or fifteen percent of their net worth on a single project without needing government approval.
ಸರ್ಕಾರಿ ಕಂಪನಿಗಳು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಸರ್ಕಾರದಿಂದ ಅಪ್ರೂವಲ್ ತಗೊಳ್ಬೇಕಾಗತ್ತೆ. ಈಗ ಈ ಸ್ಟೇಟಸ್ ಸಿಗೋದ್ರಿಂದ up to one thousand crore, for example I R C T C ಆಗ್ಬೋದು ಅಥವಾ I R F C ಆಗ್ಬೋದು, ಒಂದು ಸಾವಿರ ಕೋಟಿಯನ್ನ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನ ತಗೊಳ್ಬೇಕು ಅಂತಂದ್ರೆ ಅವು ಇನ್ನು ಮುಂದೆ ಸರ್ಕಾರದ ಅನುಮತಿಯನ್ನ ಕೇಳುವಂತ ಅವಶ್ಯಕತೆ ಇಲ್ಲ. ಸ್ವತಃ ಕಂಪನಿಯ ಬೋರ್ಡ್ ಡಿಸೈಡ್ ಮಾಡಬಹುದು, ನಾವು ಇನ್ವೆಸ್ಟ್ ಮಾಡಬಹುದಾ ಬೇಡವಾ. ಇನ್ವೆಸ್ಟ್ ಮಾಡೋದಾದ್ರೆ ಒಂದ್ ಸಾವಿರ ಕೋಟಿವರೆಗೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದಾಗಿರುತ್ತೆ. ಅಥವಾ fifteen percent of their net worth. ನಾವೀಗ ತಾನೇ ನೋಡಿದ್ವಲ್ಲ, I R C T C net worth ಅನ್ನ ನಾವು ನೋಡಿದ್ವಿ, ಮೂರ್ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಇದೆ ಅಥವಾ ಮೂರ್ ಸಾವಿರದ ಮುನ್ನೂರ ಮೂವತ್ತು ಅಂತಾನೆ ಅಂದ್ಕೊಂಡ್ರು ಕೂಡ ಫಿಫ್ಟೀನ್ ಪರ್ಸೆಂಟ್ ಇದರಲ್ಲಿ ಅಷ್ಟನ್ನ ಇವರು ಯಾವುದೇ ಪ್ರಾಜೆಕ್ಟ್ಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ಸಿಂಗಲ್ ಪ್ರಾಜೆಕ್ಟ್ಗಳಲ್ಲಿ ಇನ್ವೆಸ್ಟ್ ಮಾಡುವಂತ ಅವಕಾಶ ಇರುತ್ತೆ. ಇನ್ ಕೇಸ್ ಒಂದ್ ಸಾವಿರ ಕೋಟಿಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಸರ್ಕಾರದಿಂದ ಅನುಮತಿಯನ್ನ ಪಡ್ಕೊಳ್ಬೇಕು. ಸೊ ಈ ಫ್ರೀಡಮ್ ಸಿಗುತ್ತೆ ಬಿಲೋ ಒನ್ ತೌಸಂಡ್ ಇನ್ವೆಸ್ಟ್ ಮಾಡೋದಾದ್ರೆ ನವರತ್ನ ಸ್ಟೇಟಸ್ ಸಿಗೋದ್ರಿಂದ. ಹಾಗೆ ನೆಕ್ಸ್ಟ್ ನೋಡ್ಬೋದು, operational flexibility. Can form joint ventures, alliances and establish subsidiaries overseas. ಅಂದ್ರೆ ನಮ್ಮ ದೇಶವನ್ನ ಹೊರತುಪಡಿಸಿ ಬೇರೆ ದೇಶಗಳಲ್ಲಿ ಕೂಡ ಜಾಯಿಂಟ್ ವೆಂಚರ್ಸ್ ಅನ್ನ, ಅಲಯನ್ಸಸ್ ಅನ್ನ, ಸಬ್ಸಿಡಿಯರೀಸ್ ಅನ್ನ ಎಸ್ಟಾಬ್ಲಿಷ್ ಮಾಡುವಂತ ಅಧಿಕಾರ ಈ ಕಂಪನಿಗಳಿಗೆ ಸಿಗುತ್ತೆ. ಇದು ಕೂಡ ಕಂಪನಿಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನು ತರುವಂತದ್ದೇ. ನಂತರ faster decision making. Board of directors have greater authority in operational matters. ಅಂದ್ರೆ ಎಲ್ಲದಕ್ಕೂ ಗವರ್ನಮೆಂಟ್ ನ ಅಪ್ರೂವಲ್ ಅನ್ನ ಕೇಳ್ಕೊಂಡು ಕೂತ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಬೋರ್ಡ್ ಆಫ್ ಡೈರೆಕ್ಟರ್ಸ್ ಡಿಸಿಷನ್ ತಗೊಳ್ಬಹುದಾಗಿರುತ್ತೆ ಕಂಪನಿಯನ್ನ ಮುನ್ನಡೆಸೋ ವಿಚಾರದಲ್ಲಿ ಆಪರೇಷನಲ್ ಮ್ಯಾಟರ್ಸ್ಗೆ ಸಂಬಂಧಪಟ್ಟಂತೆ. ಇದು ಒಂದು ಸಿಗುವಂತ ಅಡ್ವಾಂಟೇಜ್ ನವರತ್ನ ಸ್ಟೇಟಸ್ ಸಿಗೋದ್ರಿಂದ. ನಂತರ global expansion, encourage to expand operations internationally. So international level ಅಲ್ಲೂ ಕೂಡ ಕಂಪನಿಯ ಆಪರೇಷನ್ಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತ ಅವಕಾಶ ಇರುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆಯನ್ನ ನಾವು ಜಸ್ಟ್ ಉದಾಹರಣೆಗೆ ತಗೊಳ್ಳೋಣ. I R F C ಇಂಡಿಯಾದಲ್ಲಿ ಮಾತ್ರ ಪ್ರಾಜೆಕ್ಟ್ಗಳಿಗೆ ಲೋನ್ ಕೊಡ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ನಮ್ಮದೇ ಯಾವುದೋ ಒಂದು company, for example R V N L ಹಲವಾರು ಪ್ರಾಜೆಕ್ಟ್ಗಳನ್ನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಮಾಡುತ್ತೆ. ಆ ಪ್ರಾಜೆಕ್ಟ್ಗಳಿಗೂ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುವಂತ ಅವಕಾಶ ಸಿಗುತ್ತೆ ಇನ್ನು ಮುಂದೆ. ನಾನು ಜಸ್ಟ್ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಈ ಸ್ಟೇಟಸ್ ಸಿಗೋದ್ರಿಂದ ಈ ಒಂದು ಬೆನಿಫಿಟ್ ಇರುತ್ತೆ. ಜೊತೆಗೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ನೋಡಬಹುದು, ability to respond quickly to market changes and competition. So ಕಾಂಪಿಟೇಷನ್ಗೆ ತಕ್ಕಂತೆ ರೆಸ್ಪಾಂಡ್ ಮಾಡುವಂತ ಅವಕಾಶ ಇರುತ್ತೆ ಕಂಪನೀಸ್ಗೆ. ಹಾಗೆ reputation boost, achieving Navratna status signify strong performance, attracting better talent and partnership. ಅಂದ್ರೆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ರೆ, ಅದರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಮಾತ್ರ ಸರ್ಕಾರ ಈ ರೀತಿಯ ಸ್ಟೇಟಸ್ ಅನ್ನ ಕೊಡೋದು. ಈ ರೀತಿಯ ಸ್ಟೇಟಸ್ ಅನ್ನ ಕೊಡ್ತಾ ಇದೆ ಅಂತಂದ್ರೆ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾನೆ ಅರ್ಥ ಆಗುತ್ತೆ, ಪಾರ್ಟ್ನರ್ಶಿಪ್ ಗಳು ಚೆನ್ನಾಗಿರುತ್ತೆ. ಈ ಎಲ್ಲ ಅಡ್ವಾಂಟೇಜಸ್ ನವರತ್ನ ಸ್ಟೇಟಸ್ ಸಿಗೋದ್ರಿಂದ ಈ ಕಂಪನೀಸ್ಗೆ ಇರುತ್ತೆ. ಇದರಿಂದ ಖಂಡಿತ ಒಂದಷ್ಟು ಬೆನಿಫಿಟ್ಸ್ ಕಂಪನಿಗಳಿಗೆ ಆಗುತ್ತೆ. ಹಾಗೆ ಕಂಪನಿಗಳಿಗೆ ಆಗಿ ಅದರ ಲಾಭ ಜಾಸ್ತಿ ಆಗಿ, ಅದರ ಆಪರೇಷನ್ಸ್ ಜಾಸ್ತಿ ಆಗಿ, ಕಂಪನಿಯ ರೆವಿನ್ಯೂ ಲಾಭ ಎಲ್ಲಾನು ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಅದು ಶೇರ್ ಹೋಲ್ಡರ್ಸ್ಗೂ ಕೂಡ ಲಾಭವನ್ನು ತರುತ್ತೆ.
ಆದ್ರೆ ಇದೆಲ್ಲವೂ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ನವರತ್ನ ಸ್ಟೇಟಸ್ ಸಿಕ್ಬಿಡ್ತು ಅಂತ ನಾಳೆ ಸ್ಟಾಕ್ ಅಲ್ಲಿ ರ್ಯಾಲಿ ಬರೋದಿಲ್ಲ. ಇವತ್ತು ಡ್ಯೂರಿಂಗ್ the market ಈ ಅಪ್ಡೇಟ್ ಬಂತು. ಅದರಲ್ಲಿ I R C T C positive ಅಲ್ಲಿ ಕ್ಲೋಸ್ ಕೊಟ್ರೆ I R F C negative ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ನಮ್ಗೇನಂತ ಲಾಭ ಆಗೋದಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿಗಳಿಗೆ ಬೆಳೆಯುವಂತ ಅವಕಾಶ ಇರುತ್ತೆ, ಬೇಗ ಬೇಗ ಡಿಸಿಷನ್ ತಗೊಳ್ಳುವಂತ ಅವಕಾಶ ಇರುತ್ತೆ. ಇದು ಅಡ್ವಾಂಟೇಜ್ ಅನ್ನ ತಂದ್ಕೊಡುತ್ತೆ. ಎಲ್ಲದಕ್ಕೂ ಸರ್ಕಾರದ ಮುಂದೆ ಹೋಗಿ ಅಥವಾ ಮಿನಿಸ್ಟ್ರಿ ಮುಂದೆ ಹೋಗಿ ಅಪ್ರೂವಲ್ಗೆ ಕಾಯುವಂತ ಅವಶ್ಯಕತೆ ಇರೋದಿಲ್ಲ ಕಂಪನಿಯ ಮ್ಯಾನೇಜ್ಮೆಂಟ್ಗೆ. ಇಲ್ಲಾಂದ್ರೆ ನಿಮ್ಗೆ ಗೊತ್ತಿದೆ ಸರ್ಕಾರದ ಲೆವೆಲ್ ಅಲ್ಲಿ ಕೆಲಸಗಳು ಎಷ್ಟು ಫಾಸ್ಟ್ ಆಗಿ ಆಗ್ತವೆ ಅಂತ. ಹಾಗಾಗಿ ಸಾಕಷ್ಟು ಹಿಂದೆ ಉಳಿತವೆ P S U companies. But ಈ ರೀತಿ ಲಿಬರ್ಟಿ ಸಿಕ್ಕಾಗ ಅದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿ ಏನಾದ್ರೂ ಬಳಸ್ಕೊಂಡ್ರೆ ಖಂಡಿತ ಇನ್ವೆಸ್ಟರ್ಸ್ಗೂ ಕೂಡ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ ಕಂಪನೀಸ್ಗೆ. ಅದು ನಾವೆಲ್ಲರೂ ನೋಡಿರುವಂತದ್ದೇ. ಹಾಗಾಗಿ ಈ ರೀತಿಯ ಸ್ಟೇಟಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಎರಡು ಕಂಪನಿಗಳಿಗೆ ಈಗ ಆ ಸ್ಟೇಟಸ್ ಸಿಕ್ಕಿದೆ. ನಂತರ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಎಸ್ಪೆಷಲಿ ಬಿಸ್ನೆಸ್ ವೈಸ್ ನಾವು ನೋಡೋದಾದ್ರೆ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ I R C T C numbers ಅನ್ನು ನೋಡಬಹುದು. ಸಾವಿರದ ನೂರ ಹದಿನೆಂಟಿತ್ತು ಹಿಂದಿನ ವರ್ಷ ಸೇಲ್ಸ್, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಅರವತ್ನಾಲ್ಕು, ಈಗ ಸಾವಿರದ ಇನ್ನೂರ ಇಪ್ಪತ್ತೈದು. ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಕ್ಯೂ ಫೋರ್ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿರ್ಬೋದು, because of Kumbh Mela ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಸಿಕ್ಕರು ಸಿಗಬಹುದು I R C T C ನಲ್ಲಿ. ಯಾಕಂದ್ರೆ ನಾವು ಯಾವ ರೀತಿ ಟ್ರೈನ್ಗಳು ಇರ್ತಾ ಇದ್ವು ಅನ್ನೋದನ್ನ ನೋಡಿದೀವಿ. ಹಾಗಾಗಿ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರುತ್ತೆ Q four. So Q three ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ವೈಸ್. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಮುನ್ನೂರ ತೊಂಬತ್ನಾಲ್ಕು, ಮುನ್ನೂರ ಎಪ್ಪತ್ಮೂರು, ನಾನೂರ ಹದಿನೇಳು, ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ಮುನ್ನೂರು, ಮುನ್ನೂರ ಎಂಟು, ಮುನ್ನೂರ ನಲವತ್ತೊಂದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಕಂಪನಿ. ಇನ್ನು ಶೇರ್ ಹೋಲ್ಡಿಂಗ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ಅರವತ್ತೆರಡು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ನಿಯರ್ಲಿ ಏಳುವರೆ ಪರ್ಸೆಂಟ್ ಎಫ್ ಐ ಎಸ್ ಇದ್ದಾರೆ, ಹದಿಮೂರುವರೆ ಪರ್ಸೆಂಟ್ ಡಿ ಐ ಎಸ್ ಇದ್ದಾರೆ, ಹದಿನಾರೂವರೆ ಪರ್ಸೆಂಟ್ ನಿಯರ್ಲಿ ಪಬ್ಲಿಕ್ ಹೋಲ್ಡಿಂಗ್ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು I R C T C ಇದು ಕೂಡ. ನಂತರ I R F C performance ಹೇಗಿತ್ತು ಇತ್ತೀಚಿನ ದಿನಗಳಲ್ಲಿ ಅಂತ ನೋಡಿದರೆ ಇಯರ್ಲಿ ನೋಡಬಹುದು ಆರ್ ಸಾವಿರದ ಏಳ್ನೂರ ಮೂವತ್ತೆರಡರಿಂದ ಆರ್ ಸಾವಿರದ ಏಳ್ನೂರ ಅರವತ್ಮೂರು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಅಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಸಾವಿರದ ಐನೂರ ತೊಂಬತ್ತೊಂಬತ್ತು, ಸಾವಿರದ ಆರ್ನೂರ ಹದಿಮೂರು, ಸಾವಿರದ ಆರ್ನೂರ ಮೂವತ್ತೊಂದು. ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಕಳೆದ ಕ್ವಾರ್ಟರ್ಗಳಿಗೆ ಹೋಲಿಸಿದ್ರೆ ನೋಡಬಹುದು, ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಇಲ್ಲಿನ ಶೇರ್ ಹೋಲ್ಡಿಂಗ್ ನೋಡಿದ್ರೆ ಎಂಬತ್ತಾರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, F I S one percent holding ಇಟ್ಟಿದ್ದಾರೆ, D I S one point two four percent ಇಟ್ಟಿದ್ದಾರೆ, public eleven point four percent holding ಅನ್ನ ಇಟ್ಟಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಪ್ರಮೋಟರ್ ಹೋಲ್ಡಿಂಗ್ ಇದೆ. ಇನ್ನು ಪ್ರಮೋಟರ್ ಸೇಲ್ ಮಾಡಬೇಕಾಗಿದೆ. ಅಂದ್ರೆ ಪ್ರಮೋಟರ್ ಅಂತಂದ್ರೆ ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ, ನೋಡ್ಬೋದು ನೀವು ಇಲ್ಲಿ President of India eighty six percent. ಎರಡು ಕೂಡ ಸರ್ಕಾರಿ ಕಂಪನೀಸ್, ಎರಡಕ್ಕೂ ಕೂಡ ಖಂಡಿತ ಒಳ್ಳೆ ನ್ಯೂಸ್ ಬೆನಿಫಿಟ್ ಅನ್ನ ತರುವಂತದ್ದೇ ಲಾಂಗ್ ಟರ್ಮ್ ಅಲ್ಲಿ. ನೋಡೋಣ, ಇದನ್ನ ಸಕ್ಸಸ್ಫುಲ್ ಆಗಿ ಕಂಪನಿಯ ಮ್ಯಾನೇಜ್ಮೆಂಟ್ ಗಳು ಬಳಸ್ಕೊಳ್ಬೇಕು. ಬಳಸ್ಕೊಂಡು ಅವರ ಪರ್ಫಾರ್ಮೆನ್ಸ್ ಅನ್ನ ಇನ್ನು ಇಂಪ್ರೂವ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇನ್ನೂ ಒಂದು ಸ್ಟೇಜ್ ಇದೆ. ಯಾಕಂದ್ರೆ ಈಗ ಸಿಕ್ಕಿರೋದು ಮಹಾರತ್ನ ಅಲ್ಲ, ನವರತ್ನ. ನೆಕ್ಸ್ಟ್ ಮಹಾರತ್ನ ಕೂಡ ಇರುತ್ತೆ, ಅದು ಕೂಡ ಸಿಗುವಂತ ಚಾನ್ಸಸ್ ಇರುತ್ತೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ. ನೋಡೋಣ ಎರಡು ಕಂಪನಿಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ. ಎರಡಕ್ಕೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನ ತರುವಂತದ್ದೇ, ಅದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಬಳಸ್ಕೊಂಡ್ರೆ ಚೆನ್ನಾಗಿ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.